ಏಷ್ಯಾ ಕಪ್ಗೆ ಕ್ಷಣಗಣನೆ ಶುರುವಾಗಿದೆ. ಮಂಗಳವಾರದಿಂದ ಏಷ್ಯಾ ಕಪ್ ಆರಂಭವಾಗಲಿದ್ದು, Team India ಮೊದಲ ಪಂದ್ಯ ಯುಎಇ ವಿರುದ್ಧ ಆಡಲಿದೆ. ಈಗಾಗಲೇ ದುಬೈ ತಲುಪಿರೋ Team India ಭರ್ಜರಿ ಪ್ರಾಕ್ಟೀಸ್ನಲ್ಲಿ ತೊಡಗಿಕೊಂಡಿದೆ. ಅನುಭವಿ ಜೊತೆಯಲ್ಲಿ ಯಂಗ್ ಹುಡುಗರು ಏಷ್ಯಾ ಕಪ್ ಆಡೋದಕ್ಕೆ ಸಜ್ಜಾಗಿದ್ದು, ಸದ್ಯ Team India ಆಯ್ಕೆ ವಿಚಾರದಲ್ಲಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಸದ್ಯ ತಂಡದಲ್ಲಿ ದೊಡ್ಡ ಸ್ಟಾರ್ ಪ್ಲೇಯರ್ಗಳು ಇಲ್ಲ. ವಿರಾಟ್ ಮತ್ತು ರೋಹಿತ್ ತಂಡದಲ್ಲಿ ಇಲ್ಲದೆ ಇರೋದು ಒಂದು ಕಡೆ ಆದ್ರೆ, ಸ್ಟಾರ್ ಆಟಗಾರರು ಇಲ್ಲದೆ ಇದ್ರೂ ಸದ್ಯ ತಂಡದಲ್ಲಿ ಇರೋ ಯಂಗ್ ಟ್ಯಾಲೆಂಟೆಡ್ ಆಟಗಾರರ ಮೇಲೆ ಹೆಚ್ಚಿನ ಭರವಸೆ ಇದೆ. ಅದರಲ್ಲೂ ಈ ಬಾರಿ ಏಷ್ಯಾ ಕಪ್ನಲ್ಲಿ ಎದುರಾಳಿ ತಂಡಕ್ಕೆ ನಡುಕ ಹುಟ್ಟಿಸುವ ಆಟಗಾರರು ಇದ್ದು, ಅದರಲ್ಲೂ ಈ ಐದು ಆಟಗಾರರು ಅಬ್ಬರಿಸಿದ್ರೆ ಖಂಡಿತವಾಗಿಯೂ ಎದುರಾಳಿ ತಂಡಕ್ಕೆ ಸಂಕಷ್ಟ ಗ್ಯಾರಂಟಿ ಅಂತಾನೆ ಹೇಳಬಹುದು. ಹೌದು, ಟೀಮ್ ಇಂಡಿಯಾದ ಈ ಐದು ಆಟಗಾರರು ಏಷ್ಯಾ ಕಪ್ನಲ್ಲಿ ಅಬ್ಬರದ ಪ್ರದರ್ಶನ ನೀಡಿದ್ರೆ ಖಂಡಿತ ಟೀಮ್ ಇಂಡಿಯಾವನ್ನು ಕಟ್ಟಿ ಹಾಕೋದಕ್ಕೆ ಎದುರಾಳಿ ತಂಡಕ್ಕೆ ಕಷ್ಟ ಸಾಧ್ಯ ಅಂತಾನೆ ಹೇಳಬಹುದು. ಹಾಗಾದ್ರೆ ಆ ಐದು ಆಟಗಾರರು ಯಾರು ಅನ್ನೋದನ್ನ ನೋಡಿದ್ರೆ, ಮೊದಲನೆಯದಾಗಿ ಟೀಮ್ ಇಂಡಿಯಾದ ಆರಂಭಿಕ ಸ್ಫೋಟಕ ಆಟಗಾರ ಅಭಿಷೇಕ್ ಶರ್ಮಾ. ಟಿ ಟ್ವೆಂಟಿ ಫಾರ್ಮೆಟ್ ನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇರೋ ಅಭಿಷೇಕ್ ಶರ್ಮಾ ಮೊದಲ ಬಾಲ್ನಿಂದಲೇ ಹೊಡಿಬಡಿ ಆಟಕ್ಕೆ ಮುಂದಾಗುವ ಆಟಗಾರ. ಕ್ರೀಸ್ನಲ್ಲಿ ಅಭಿಷೇಕ್ ಶರ್ಮಾ ಕಚ್ಚಿ ನಿಂತರೆ ರನ್ ಹೊಳೆ ಹರಿಯೋದು ಗ್ಯಾರಂಟಿ. ಜೊತೆಯಲ್ಲಿ ಎದುರಾಳಿ ತಂಡಕ್ಕೆ ಸಂಕಷ್ಟವಾಗಿ ರೂಪುಗೊಳ್ಳಲಿದ್ದಾರೆ. ಇನ್ನು ಎರಡನೇ ಆಟಗಾರ ಅಂದ್ರೆ ಅದು Sanju Samson. ಸದ್ಯ ತಂಡದಲ್ಲಿ ಮೂವರು ಓಪನರ್ಗಳು ಇದ್ದು, ಗಿಲ್, ಅಭಿಷೇಕ್ ಶರ್ಮಾ ಓಪನಿಂಗ್ ಸ್ಲಾಟ್ ನಲ್ಲಿ ಬಂದ್ರೆ Sanju Samson ಯಾವ ಆರ್ಡರ್ ನಲ್ಲಿ ಬರಲಿದ್ದಾರೆ ಅನ್ನೋ ಕುತೂಹಲ ಇದೆ. ಸದ್ಯ ಸಂಜು ಕಳೆದ ಒಂದು ವರ್ಷದಿಂದ ಟೀಮ್ ಇಂಡಿಯಾದಲ್ಲಿ ಧಮಾಕೇದಾರ್ ಪ್ರದರ್ಶನ ನೀಡುತ್ತಿದ್ದಾರೆ. ಸದ್ಯ ಕೇರಳ ಪ್ರೀಮಿಯರ್ ಲೀಗ್ ನಲ್ಲೂ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡುವ ಮೂಲಕ ಬ್ಯಾಕ್ ಟು ಬ್ಯಾಕ್ ಅರ್ಧ ಶತಕ ಸಿಡಿಸುವ ಮೂಲಕ ಎಲ್ಲರ ಗಮನ ಸೆಳೆದಿದ್ರು. ಸದ್ಯ ಸಂಜು ಅಬ್ಬರಿಸೋಕೆ ಶುರು ಮಾಡಿದ್ರೆ ಎದುರಾಳಿ ತಂಡಕ್ಕೆ ಸಂಕಷ್ಟ ಗ್ಯಾರಂಟಿ ಅಂತಾನೆ ಹೇಳಬಹುದು. ಇನ್ನು ಏಷ್ಯಾ ಕಪ್ ಟೀಮ್ ಇಂಡಿಯಾವನ್ನು ಮುನ್ನಡೆಸುತ್ತಿರುವ ಮಿಸ್ಟರ್ ತ್ರೀ ಸಿಕ್ಸ್ಟಿ ಅಂತಾನೆ ಕರೆಸಿಕೊಳ್ಳುವ Suryakumar Yadav ಅಬ್ಬರದ ಬ್ಯಾಟಿಂಗ್ ಎದುರಾಳಿ ತಂಡಕ್ಕೆ ಸಂಕಷ್ಟ ತಂದೊಡ್ಡಲಿದೆ. ಮೈದಾನದ ಮೂಲೆ ಮೂಲೆಗೂ ಬಾಲ್ ಕಳಿಸುವ ಸೂರ್ಯ ಈ ಬಾರಿ Team India ಮುನ್ನಡೆಸುವ ಜೊತೆಯಲ್ಲಿ ಬ್ಯಾಟಿಂಗ್ ನಲ್ಲಿ ಮಿಡಲ್ ಆರ್ಡರ್ ನಲ್ಲಿ ತಂಡಕ್ಕೆ ಆಧಾರವಾಗಿ ನಿಲ್ಲಲಿದ್ದಾರೆ. ಇನ್ನು Suryakumar Yadav ಅಬ್ಬರಿಸೋಕೆ ಶುರು ಮಾಡಿದ್ರೆ ಎದುರಾಳಿ ತಂಡಕ್ಕೆ ತಲೆನೋವಾಗದಂತೂ ಗ್ಯಾರಂಟಿ. ಇನ್ನು ಟೀಮ್ ಇಂಡಿಯಾದಲ್ಲಿ ಇರೋ ಪ್ರಮುಖ ಆಲ್ರೌಂಡರ್ ಆಟಗಾರರಾದ Hardik Pandya ಮತ್ತು ಅಕ್ಷರ್ ಪಟೇಲ್ ಬ್ಯಾಟಿಂಗ್ ಜೊತೆಯಲ್ಲಿ ಬೌಲಿಂಗ್ ನಲ್ಲೂ ಕಮಾಲ್ ಮಾಡುವ ಮೂಲಕ ಆಲ್ರೌಂಡರ್ ಪ್ರದರ್ಶನ ನೀಡುವ ಮೂಲಕ ತಂಡದ ಗೆಲುವಿಗೆ ಸಹಕಾರಿಯಾಗುವ ಆಟಗಾರರು. ಈ ಇಬ್ಬರು ಆಲ್ರೌಂಡರ್ ಆಟಗಾರರು ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಮ್ಯಾಜಿಕ್ ಮಾಡಿದ್ರೆ ಖಂಡಿತ ಎದುರಾಳಿ ತಂಡಕ್ಕೆ ದುಸ್ವಪ್ನ ಆಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಒಟ್ಟಿನಲ್ಲಿ ಏಷ್ಯಾ ಕಪ್ ಬಲಿಷ್ಠ Team India ರೆಡಿಯಾಗಿದ್ದು, ಟಿ ಟ್ವೆಂಟಿ ಏಷ್ಯಾ ಕಪ್ನಲ್ಲಿ ಎರಡನೇ ಬಾರಿ ಚಾಂಪಿಯನ್ ಆಗಲಿದೆಯಾ ಅನ್ನೋದನ್ನ ಕಾದು ನೋಡಬೇಕು. ನಿಮ್ಮ ಪ್ರಕಾರ ಟೀಮ್ ಇಂಡಿಯಾದ ಈ ಐದು ಆಟಗಾರರು ಅಬ್ಬರಿಸಿದ್ರೆ ಈ ಬಾರಿ ಏಷ್ಯಾ ಕಪ್ ಫಲಿತಾಂಶ ನಮ್ಮದಾಗಲಿದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.